Agni, forever on fire.
Udupi ಯಲ್ಲಿ ನಕ್ಸಲ್ ವಿಕ್ರಮ್ ಗೌಡ ಎನ್ಕೌಂಟರ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾಡ ಬಂದೂಕು ತಂದಿದ್ದೆ ನಕ್ಸಲ್ ವಿಕ್ರಮ್ ಗೌಡನಿಗೆ ಮುಳುವಾಯ್ತಾ? ದಿನಸಿ ಪಡೆಯೋಕೆ ಮನೆಯೊಂದಕ್ಕೆ ಆಗಮಿಸಿದ್ದ ವಿಕ್ರಮ್ ಗೌಡ. ನೋಡಿ, ಈ ವಿಕ್ರಮ್ ಗೌಡ ಏನಿದ್ದಾನೆ, ಮಾವೋವಾದಿ ನಕ್ಸಲ್. ಆತ ಎನ್ಕೌಂಟರ್ ಆಗ್ಲಿಕ್ಕೆ ಕಾರಣ ಏನು? ಹಾಗಾದ್ರೆ ನಾಡ ಬಂದೂಕನ್ನ ತೆಗೆದುಕೊಂಡು ಬಂದಿದ್ದ ಅವನು, ಅದೇ ಮುಳುವಾಯ್ತಾ ಅನ್ನೋದು. ಯಾಕಂದ್ರೆ ದಿನಸಿ ಪಡೆಯೋಕೆ ಅಂತ ಅವರು ಆ ಕಾಡಿನ ಮನೆಗಳಲ್ಲಿ, ಕಾಡಿಗೆ ಹೊಂದಿಕೊಂಡಿರುವಂಥ ಮನೆಗಳು, ಕಾಡು ಮಧ್ಯದಲ್ಲಿರುವಂಥ ಮನೆಗಳಿಗೆ ಬಂದು ಹೋಗ್ತಾ ಇರ್ತಾರೆ. hebbri ಯ ಪಿತ್ಬೈಲ್ನ ಮನೆಯೊಂದರ ಅಂಗಳದಲ್ಲಿ ಎನ್ಕೌಂಟರ್ ಆಗಿದೆ. ಪೀತ್ಬೈಲ್ನ ಸ್ಥಳೀಯ ಮನೆಗೆ ಭೇಟಿ ನೀಡಿತ್ತು ವಿಕ್ರಮ್ ಗೌಡ ಹಾಗೆ ಟೀಮ್. ವಿಕ್ರಮ್ ಗೌಡ ಆಗಮನದ ಬಗ್ಗೆ ಖಚಿತ ಮಾಹಿತಿ ಪಡೆದುಕೊಂಡು A N F anti Naxal force ದಾಳಿ ಮಾಡಿದ್ದಾರೆ. ಶರಣಾಗತಿಗೆ ಒಪ್ಪದೆ ಎ ಎನ್ ಎಫ್ ಮೇಲೆ ನಾಡು ಬಂದೂಕಿನಿಂದ ವಿಕ್ರಮ್ ಗೌಡ ದಾಳಿ ಮಾಡಿದ. ಈ ವೇಳೆ ಎ ಕೆ ಫಾರ್ಟಿ ಸೆವೆನ್ ಮೂಲಕ ಮೂರು ಸುತ್ತು ವಿಕ್ರಮ್ ಗೌಡ ಮೇಲೆ ಎ ಎನ್ ಎಫ್ ಫೈರಿಂಗ್ ಮಾಡ್ತು. ವಿಕ್ರಮ್ ಗೌಡ ತೊಡೆ ಪಕ್ಕೆಲುಬಿಗೆ ಎರಡು ಗುಂಡು ತಗುಲಿ ಸ್ಥಳದಲ್ಲಿ ಆತ ಸಾವನ್ನಪ್ಪಿದ್ದಾನೆ. ನೋಡಿ, ಈಗ ರೋಚಕವಾದಂಥ ಒಂದು ಕಾರ್ಯಾಚರಣೆ ಇದು. ಅಷ್ಟು ಸುಲಭ ಅಲ್ಲ ನಕ್ಸಲರನ್ನ ಹೊಡೆದಾಕೋದು ಅಂತ ಹೇಳಿದ್ರೆ. ಯಾಕಂದರೆ ಸಾಕಷ್ಟು ವರ್ಷಗಳಿಂದ ಅವರು ಅಲ್ಲೇ ತಲೆ ಮರೆಸ್ಕೊಂಡಿರ್ತಾರೆ. ಅವರು ದಿನಸಿ ಪಡೆಯೋಗಿ ಅಂತ ಬಂದಿರ್ತಾರೆ. ರಾತ್ರಿ ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆ ಒಳಗಡೆ. ನೋಡಿ, ಇದೇ ಮನೆ ನೋಡಿ, ಇದೇ ಮನೆಯಲ್ಲಿ ನಕ್ಸಲ್ ವಿಕ್ರಮ್ ಗೌಡನನ್ನು ಹತರ್ ಮಾಡಿ, ಅಂದರೆ ಎನ್ಕೌಂಟರ್ ಮಾಡಿದ್ದು. ಈ ಮನೆಯಲ್ಲಿರೋರನ್ನ ಎಲ್ಲರನ್ನೂ ಖಾಲಿ ಮಾಡಿಸಿದ್ರು. ಖಚಿತ ಮಾಹಿತಿ ಇತ್ತು ಎ ಎನ್ ಎಫ್ಗೆ, ಪಕ್ಕಾ ಮಾಹಿತಿ ಸ್ಥಳೀಯ ಪೊಲೀಸರಿಂದ, ವಿಕ್ರಮ್ ಗೌಡ ಬಂದೇ ಬರ್ತಾನೆ ಅಂಥೇಳಿ. ಇನ್ನು ಅವ್ರ ಜೊತೆಗಿದ್ದಂತಹ ಟೀಮ್ ಏನಿದೆ, ಸುಂದರಿ ಅವರೆಲ್ಲ ಅಲ್ಲಿಂದ ಎಸ್ಕೇಪ್ ಆದರು. ಅವ್ರಿಗೂ ಸಣ್ಣ ಸಣ್ಣ ಪುಟ್ಟ ಗಾಯಗಳಾಗಿದೆ ಅಂಥೇಳಿ. ಮತ್ತು ಜಯಣ್ಣ ಕೂಡ ಅಲ್ಲೇ ಇದ್ದಂತೆ. ಇವರೇನಿದೆ ಒಂದು ಟೀಮು ಅಲ್ಲಿಂದ ಎಸ್ಕೇಪ್ ಆಗಿದ್ದರೆ, ಅವರು ಶರಣಾಗತಿ ಆಗಿದ್ದರೆ ಖಂಡಿತವಾಗ್ಲೂ ಅವ್ರನ್ನ ಅರೆಸ್ಟ್ ಮಾಡ್ತಾಯಿದ್ರು. ಆದರೆ ಇವ್ರೇನು ಮಾಡ್ತಾರೆ, ಆ ನಾಡ ಬದುಕಿನಿಂದನೇ ಎ ಎನ್ ಎಫ್ ಮೇಲೇ ದಾಳಿ ಮಾಡುವಂತಹ ಕೆಲಸ ಆಗುತ್ತೆ. ಹಾಗಾಗಿ ಎ ಕೆ ಫಾರ್ಟಿ ಸೆವೆನ್ ಕೇಳಬೇಕಾ ಮೊದಲೇ, ವಿಕ್ರಮ್ ಗೌಡ ಮೇಲೆ ಎ ಎನ್ ಎಫ್ ಅಧಿಕಾರಿಗಳು ದಾಳಿಯನ್ನು ಮಾಡ್ತಾರೆ. ಆತ ಸ್ಥಳದಲ್ಲೇ ಸಾವನ್ನಪ್ತಾನೆ. ಅಂದರೆ ಈಗ ಅವರು ಅಲ್ಲಿ ದಿನಸಿಗಳನ್ನು ತೆಗೆದುಕೊಂಡು ಬರಲಿಕ್ಕೆ ಅಂತ ಬಂದಿರ್ತಾರೆ. ನೋಡಿ, ಇದೇ ಮನೆಯ ಆವರಣದಲ್ಲಿ ಗುಂಡಿನ ಚಕಮಕಿ ಆಗಿದ್ದು ವಿಕ್ರಮ್ ಗೌಡ ಮತ್ತು ಎ ಎನ್ ಎಫ್ ತಂಡದ ನಡುವೆ. ಅದು ರಾತ್ರಿ ಆಗಿರೋದ್ರಿಂದಾಗಿ, ದಟ್ಟ ಕಾಡಾಗಿರೋದ್ರಿಂದಾಗಿ, ನೋಡಿ ಪಕ್ಕದಲ್ಲೇ ಕಾಡಿರೋದ್ರಿಂದಾಗಿ ಅವರು ಉಳಿದಂಥವರು ತಪ್ಪಿಸ್ಕೊಂಡು ಹೋಗ್ಬಿಡ್ತಾರೆ.
ಅಂದರೆ ವಿಕ್ರಮ್ ಗೌಡನ ಜೊತೆಗೆ ಬಂದಂಥವ್ರು ಅವರು ಒಬ್ಬೊಬ್ಬರು ಯಾವತ್ತೂ ನಕ್ಸಲರು ಬರೋದಿಲ್ಲ. ಯಾಕಂದರೆ ಸಹಜವಾಗಿ ಅವರೇನು ಗ್ಯಾಂಗ್ ಕಟ್ಕೊಂಡಿರ್ತಾರೆ ಕಾಡಲ್ಲಿ, ಅವ್ರು ಗ್ಯಾಂಗ್ ಸಮೇತವಾಗಿ ಬಂದಿರ್ತಾರೆ. ಬಟ್ ಇಲ್ಲೇನು ಅಂತ ಹೇಳಿದ್ರೆ ಅಷ್ಟು ಸುಲಭನೂ ಕೂಡ ಇರೋದಿಲ್ಲ. ಯಾಕಂದರೆ ಅವರು ಅಲ್ಲಿ ಮನೇಲಿ ಯಾರಿದ್ದಾರೆ ಇಲ್ಲ ಅದನ್ನು ನೋಡಿಕೊಂಡು ಬರುವಂಥದ್ದು ಬಹಳ ಜಾಸ್ತಿ. ಅವರಿಗೆ ಅಲ್ಲಿ ಬೆದರಿಕೆ ಹಾಕಿ ಯಾರಿಗೂ ಹೇಳಬೇಡಿ ಅಂತ ಜೊತೆಗೆ ಅವರು ವಾರ್ನ್ ಮಾಡಿ ದಿನಸಿ ತೆಗೆದುಕೊಂಡು ಹೋಗೋದು, ಅದಾದ ಮೇಲೆ ಕೆಲ ದೂರ ಹೋಗೋವರೆಗೂ ಕೂಡ ನಾವು ಸಿನಿಮಾದಲ್ಲಿ ನೋಡ್ತಾ ಇರ್ತೀವಲ್ಲ ಹಾಗೆ ಆ ರೀತಿಯೇ ಸಹಜವಾಗಿ ಇಲ್ಲೂ ಕೂಡ ನಡೀತಾ ಇರುತ್ತೆ. ಆದರೆ ಬಹಳ ಪ್ಲ್ಯಾನನ್ನು ಮಾಡಿ ಅವನನ್ನು ಹೊಡೆದು ಹಾಕಿದ್ದಾರೆ. ಇಲ್ಲಿ ಪೀತ್ ಬೈಲ್ನ ಸ್ಥಳೀಯ ಮನೆಗೆ ನಕ್ಸಲ್ ವಿಕ್ರಮ್ ಗೌಡ ಹಾಗೆ ಟೀಮ್ ಭೇಟಿಯನ್ನು ಕೊಟ್ಟಿತ್ತು. ಎ ಕೆ ಫಾರ್ಟಿ ಸೆವೆನ್ ಮೂಲಕ ಮೂರು ಸುತ್ತು ವಿಕ್ರಮ್ ಗೌಡ ಮಿಲ್ ವಿಕ್ರಮ್ ಗೌಡ ಮೇಲೆ ಎ ಎನ್ ಎಫ್ ತಂಡ ದಾಳಿಯನ್ನು ಮಾಡಿದೆ. ಸರೆಂಡರ್ ಆಗು ಅಂಥೇಳಿ ಅವನಿಗೆ ಸೂಚನೆಯನ್ನು ಕೊಟ್ಟರು, ಆದರೂ ಕೂಡ ವಿಕ್ರಮ್ ಗೌಡ ಕೇಳಲಿಲ್ಲ. ಮೋಸ್ಟ್ ವಾಂಟೆಡ್ ಮಾವೋವಾದಿ ಈತ. ಕೇರಳ, ತಮಿಳುನಾಡು ಹಾಗೆ ಕರ್ನಾಟಕಕ್ಕೆ ಬೇಕಾದಂಥವನು. ಸುಮಾರು ಅರವತ್ತೊಂದು ಪ್ರಕರಣ ಈತನ ವಿರುದ್ಧ ದಾಖಲಾಗಿರೋದು. ನಲವತ್ತಾರು ವರ್ಷ ಈತ ಏನು ಇಪ್ಪತ್ತು ಇಪ್ಪತ್ತೊಂದು ವರ್ಷಕ್ಕೇ ಹೋರಾಟದ ಹಾದಿಯನ್ನು ತುಳಿದ. ಈ ಈ ಕುದುರೆ ಮುಖ ಇದೆ ಅಲ್ವಾ, ಅದಕ್ಕೆ ಸಂಬಂಧಪಟ್ಟಂಗೆ ಹೋರಾಟ ಶುರು ಮಾಡಿದ್ದ. ಅಲ್ಲೇ ಹೆಬ್ರಿಯವನು. ಅದಾದ ಮೇಲೆ ಏನು ಮಾಡ್ತಾನೆ, ಕೆಲವೊಂದಿಷ್ಟು ವಿಚಾರಗಳಿಗೆ ಆತ ವಿರೋಧವನ್ನು ವ್ಯಕ್ತಪಡಿಸಿ ಗುಂಪೇನಿತ್ತು ನಕ್ಸಲರ ಗುಂಪು ಜಯಣ್ಣ ಅವ್ರದ್ದು, ಅಲ್ಲಿ ಸೇರಿಕೊಳ್ತಾನೆ. ಅದಾದ ಮೇಲೆ ಈ ಹಿಂದೆನೂ ಕೂಡ ಕೆಲವೊಂದಿಷ್ಟು ಬಾರಿ ಅವರು ಕಾಡಂಚಿನ ಗ್ರಾಮಗಳಿಗೆ ಒಂದು ಏನು ಅಲ್ಲಿ ಮನೆಗಳಿಗೆ ಬಂದು ದಿನಸಿಗಳನ್ನು ತೆಗೆದುಕೊಂಡು ಹೋಗ್ತಾ ಇದ್ರು. ಅವರ ಜಾಡನ್ನು ಹಿಡಿದು ಕೂಂಬಿಂಗ್ ಕಾರ್ಯಾಚರಣೆ ಕೂಡ ನಡೀತಾ ಇತ್ತು. ಆದರೆ ಯಾವತ್ತೂ ಅವರು ಸಿಕ್ಕಿರಲಿಲ್ಲ. ಬಟ್ ಈಗ ಖಚಿತ ಮಾಹಿತಿ ಇತ್ತು. ಅಂದರೆ ಒಂದು ವಾರದ ಮುಂಚೆನೇ ಎ ಎನ್ ಎಫ್ ಟೀಮ್ಗೆ ಸ್ಥಳೀಯ ಪೊಲೀಸರಿಂದ ಒಂದು ಮೆಸೇಜ್ ಪಾಸ್ ಆಗುತ್ತೆ. ಜೊತೆಗೆ ಅಲ್ಲಿ ಏನು ಆ ಮನೆಯವರು ಇದ್ದಾರಲ್ವಾ, ಯಾವ ಮನೆಯಲ್ಲಿ ಒಂದು ಎನ್ಕೌಂಟರ್ ಆಯ್ತಲ್ವ, ಅವರು ಸ್ಥಳೀಯರೆಂದರೆ ಅವರು ಕೂಡ ಲೋಕಲ್ ಪೊಲೀಸರಿಗೆ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಹೀಗೆ ದಿನಸಿ ತರಕ್ಕೆ ನಮ್ಗೆ ಕೇಳಿದ್ದಾನೆ ಅಂತೇಳಿ. ಇನ್ನು ಆತನ ಮೃತದೇಹವನ್ನು ಕೂಡ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡಲಾಗುತ್ತೆ. ಯಾಕಂತ ಹೇಳಿದ್ರೆ ಈತ ಶರಣಾಗತಿ ಆಗಿದ್ದಿದ್ರೆ ಖಂಡಿತವಾಗಲೂ ಕಾನೂನಲ್ಲಿ ಆತಕ್ಕೆ ಅವಕಾಶಗಳಿದ್ದಾವೆ, ಕಾನೂನಾತ್ಮಕವಾಗಿ ಏನಾಗುತ್ತೋ ಅದಾಗಬೇಕಾಗಿತ್ತು. ಆದರೆ ಅಷ್ಟು ಎ ಎನ್ ಎಫ್ ತಂಡದವರು ಮತ್ತು ಪೊಲೀಸರು ಕಾರ್ಯಾಚರಣೆ ಮಾಡ್ತಾಯಿದ್ರು. ಸರೆಂಡರ್ ಆಗಂದ್ರೂ ಕೂಡ ಆತ ಕೇಳಿಲ್ಲ. ಬಟ್ ಅವರು ದಾಳಿ ಮಾಡಿದ್ರಿಂದಾಗಿ ಅಲ್ಲಿ ಅಧಿಕಾರಿಗಳು ಕೂಡ ವಾಪಸ್ಸು ಫೈರ್ ಮಾಡಲೇಬೇಕಾಯಿತು. ಯಾಕಂದರೆ ವೆರಿ ಡೇಂಜರಸ್ ಇವರು ನಕ್ಸಲರು ಅಂತ ಹೇಳಿದ್ರೆ ಮನಸ್ಸು ಬಂದಂಗೆ ಮನಸ್ಸು ಇಚ್ಛೆ ಅಲ್ಲಿ ಫೈರ್ ಮಾಡುವಂತಹ ಸಾಧ್ಯತೆಗಳಿರ್ತವೆ. ಯಾಕಂದರೆ ನಾವು ಭಾಳ ಸಲ ಗಮನಿಸಿದ್ದೇವೆ, ಎಷ್ಟೋ ಸೈನಿಕರು ಹುತಾತ್ಮರಾಗಿದ್ದಾರೆ, ಪೊಲೀಸರು ಕೂಡ ಬಲಿ ತೆಗೆದುಕೊಂಡಿದ್ದಾರೆ. ಇನ್ನು ರೂಪಾ ಅವರು ಕೂಡ ಹೇಳಿದರು, ಈ ಒಂದು ಕಾರ್ಯಾಚರಣೆಗೆ ಹೇಗೆಲ್ಲ ಪ್ಲ್ಯಾನ್ ಇತ್ತು ಅಂಥೇಳಿ. ಈಗ ನಾ ಅವನ ಕುಟುಂಬಸ್ಥರು ಕೂಡ ಅಂತ್ಯ ಸಂಸ್ಕಾರಕ್ಕೆಲ್ಲ ವ್ಯವಸ್ಥೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಈತ ಹನ್ನೆರಡನೇ ನಕ್ಸಲ ಅಲ್ಲಿ ಬಲಿಯಾಗಿದ್ದು ಅಂತ. ಸುಮಾರು ಹತ್ತು ವರ್ಷಗಳ ಹಿಂದೆ ಅಲ್ಲಿ ನಕ್ಸಲ್ ಒಬ್ಬನನ್ನು ಇದೇ ರೀತಿಯಾಗಿ ಎನ್ಕೌಂಟ್ರ್ ಮಾಡಿ ಹೊಡೆದುರುಳಿಸಲಾಗಿತ್ತು. ಅದಾದ ಮೇಲೆ ಇವರೆಲ್ಲರೂ ಕೂಡ ತಲೆ ಮರೆಸ್ಕೊಂಡಿದ್ರು. ಒಂದಲ್ಲ ಒಂದು ರೀತಿಯಲ್ಲಿ ಅಲ್ಲಿ ಸ್ಥಳೀಯರಿಗೆ ಆತಂಕ ಅಂತೂ ಇದ್ದೇ ಇತ್ತು. ಅವರ ಹೆಜ್ಜೆ ಗುರುತುಗಳು ಆಗಾಗ ಅಲ್ಲಿ ಕಂಡು ಬರ್ತಾ ಇತ್ತು.